ಸರ್ಕಾರಿ ಶಾಲೆ ಹುಡುಗಿ ಕುಸ್ತಿಯಲ್ಲೇ ಮಿಂಚಿಂಗ್. ಮುಧೋಳ ಪೋರಿ ರಾಷ್ಟ್ರಮಟ್ಟದ ಕುಸ್ತಿಗೆ ಲಗ್ಗೆ. ಆಕೆಗಿನ್ನು 13ರ ಪ್ರಾಯ. ಸರ್ಕಾರಿ ಶಾಲೆಯಲ್ಲಿ ಓದುವ ಪುಟಾಣಿ, ಕುಸ್ತಿಯಲ್ಲಿ ಪಂಟ್ರು, ಅಖಾಡಕ್ಕಿಳಿದ್ರೆ ಗೆದ್ದು ಬೀಗುವ ಪೌರಿ. ಈಕೆ ನಮ್ಮ ಮುಧೋಳದ ಹೆಮ್ಮೆಯ ಕುವರಿ ಕಲಾವತಿ. ಕಲಾವತಿ ದೊಡ್ಮನಿ ಮುಧೋಳದ ಹೆಮ್ಮೆಯ ಮಗಳು. ಕುಸ್ತಿಯಲ್ಲಿ ಈಗಾಗಲೇ ಹಲವು ಪ್ರಶಸ್ತಿಯನ್ನ ಗೆದ್ದು ಬೀಗಿದ್ದಾಳೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಾಧನೆಯ ಮುನ್ಸೂಚನೆ ತೋರಿಸಿದ್ದಾಳೆ.
ಕಲಾವತಿ ಬಸವರಾಜ್ ದೊಡ್ಡಮನಿ ಅಂತೇಳಿ ನಮ್ಮ PM Shri ಶಾಲೆಯ ವಿದ್ಯಾರ್ಥಿನಿ, ಕೊಳಚೆ ಪ್ರದೇಶ ಮಲ್ಲಮ್ಮನಗರದು. ಈಕೆ ನಮ್ಮ ಶಾಲೆಯಲ್ಲಿ ಈ ಸದ್ಯ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಳೆ. ಕಲಿಕೆಯಲ್ಲಿ ಅದರ ಜೊತೆಗೆ ಈಕೆ ಹೆಣ್ಣು ಮಕ್ಕಳ ಕುಸ್ತಿ ಕ್ರೀಡಾಪಟುದಲ್ಲಿ ತಾಲೂಕಾ ಮಟ್ಟದಿಂದ ನಮ್ಮ ಸರ್ಕಾರಿ ಪ್ರತಿಭಾ ಕಾರಂಜಿ ಯೋಜನೆ ಒಳಗೆ ತಾಲೂಕು ಮಟ್ಟ ಒಂದು ಕ್ರೀಡಾ ಸ್ಪರ್ಧೆಯಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ತಂದು ನಮ್ಮ ಶಾಲೆಗೆ ಮತ್ತು ನಮ್ಮ ಈ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದಾಳ. ಅದರ ಜೊತೆಗೆ ಈಕೆ ಮೊನ್ನೆ ಕರ್ನಾಟಕ ಸ್ಟೇಟ್ ರೆಸ್ಲಿಂಗ್ ಕ್ರೀಡಾ ಅಸೋಸಿಯೇಷನ್ದವರು ಒಂದು ರಾಜ್ಯ ಮಟ್ಟದ ಹೆಣ್ಣು ಮಕ್ಕಳ ಕುಸ್ತಿ ಪಂದ್ಯಾವಳಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಸ್ಥಾನವನ್ನು ತಂದು ಭಾಳ ಒಂದು ಹೆಮ್ಮೆಯನ್ನು ತಂದು ಅವಳು ಬಹುಮಾನ ತಂದದ.
ಹೊಸಪೇಟೆ ತಾಲೂಕಿನಲ್ಲಿ ನಡೆದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾಟದಲ್ಲಿ 14 ವರ್ಷದ ವಯೋಮಿತಿಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಮುಧೋಳಕ್ಕೆ ಕೀರ್ತಿ ತಂದಿದ್ದಾಳೆ ಈ ಬಾಲಕಿ.
ಬಸವರಾಜ್ ದೊಡ್ಡಮನಿ ಅವರ ಮಗಳು ಮತ್ತು ಕುಸ್ತಿ ಇದ್ರೊಳಗೆ ಪಂದ್ಯದೊಳಗೆ ಚಲೋ ಭಾಗವಹಿಸಿ ಕೊಳಚಿ ಪ್ರದೇಶ ಶಾಲೆಗೆ ಕೀರ್ತಿ ತಂದಾಳ್ರಿ. ಹಾಗಾಗಿ ಮತ್ತು ನಮ್ಮ ಸ್ಲಮ್ಮದಲ್ಲಿ ಇಂಥ ಬಡವ್ರ ಮಕ್ಕಳು ಹಾಗೂ ಇಂಥ ಸಂಸ್ಥೆ ಇಲ್ಲದ ನಮ್ಮ ಶಾಲೆಗೆ ಹೆಸರು ತಂದಿದ್ದಾಳೆ. ಆದ ಕಾರಣ ಈಕೆಗೆ ಸಹ ಎಲ್ಲ ನಮ್ಮ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಏನಿಲ್ಲಿ ಟೀಚರು ಹಾಗೂ ಏನದಾರೋ ಎಲ್ಲರ ಆಶೀರ್ವಾದದಿಂದ ಜಯ ಗಳಿಸಿದಾಳೆ. ಆಕೆಗೆ ದೇವರ ಆರೋಗ್ಯವಾಗಿ ಇದನ್ನು ಹಿಂಗೆ ಕೊಡಲಿ.
ಅಷ್ಟೇ ಅಲ್ಲದೆ ಮುಗಳಕೋಡದಲ್ಲಿ ನಡೆದ ಕುಸ್ತಿ ವೈಭವದಲ್ಲಿ ತೃತೀಯ ಸ್ಥಾನ, ಬೆಂಗಳೂರಿನಲ್ಲಿ ನಡೆದ ಮಿನಿ ಕರ್ನಾಟಕ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಮಿಂಚಿದ್ದಾಳೆ.
ಪ್ರಸ್ತುತ ಕೊಳಚೆ ಪ್ರದೇಶದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿ ಓದ್ತಾ ಇದ್ದಾಳೆ. ಈಕೆಯ ಕುಟುಂಬ, ಶಾಲಾ ಶಿಕ್ಷಕರು ಬೆಂಗಾವಲಾಗಿದ್ದಾರೆ. ಇವಳ ಸಾಧನೆಗೆ ಇಡೀ ಮುಧೋಳವೇ ಹೆಮ್ಮೆ ಪಡ್ತಾ ಇದೆ.
ಕಲಾವತಿ ಬಸವರಾಜ್ ದೊಡ್ಡಮನಿ ಸರ್. ಈಕಿ 4 ವರ್ಷದಿಂದ ನಮ್ಮ ಜಯನ್ಮಾನ್ ವ್ಯಾಯಾಮ ಶಾಲೆ ಒಳಗೆ ತರಬೇತಿ ಮಾಡ್ತಾರೆ ಸರ್. ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಪ್ರೈಮರಿ ಒಳಗೆ. ಆಮ್ಯಾಗ ನಂಜನಗೂಡು ಮೈಸೂರಲ್ಲಿ ನಡೆದಂಥ ರಾಜ್ಯ ಮಟ್ಟದ ಕುಸ್ತಿ ಒಳಗೆ 33 ಕೆಜಿ ಟೈಟಲ್ ಕುಸ್ತಿ ಬಾಲಕಿಶೋರಿ ಗದಾ ತಂದಾಳ ಸರ. ಮತ್ತು ಫೆಡರೇಷನ್ ಕಪ್ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆನೂ ಆಗ್ಯಾಳ ಸರ್. ಈಕೆ 4 ವರ್ಷದಿಂದ ಎರಡು ಹೊತ್ತು ತರಬೇತಿ ಬರ್ತಾರೆ.
4 ವರ್ಷ ಪ್ರಾಯದಿಂದಲೇ ಹನುಮಾನ್ ಕುಸ್ತಿ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡಿತಾ ಇದ್ದಾಳೆ. ಕುಸ್ತಿ ಕಣದಲ್ಲಿ ಪ್ರತಿನಿತ್ಯ ಸಂಜೆ ಬೆಳಗ್ಗೆ ಬೆವರು ಹರಿಸ್ತಾಳೆ. ನೋಡಲು ಹುಡುಗರಂತೆ ಕಾಣುವ ಈಕೆ ಯಾವ ಹುಡುಗರಿಗೂ ಕಮ್ಮಿ ಇಲ್ಲದ ಗಟ್ಟಿಗೆತ್ತಿ. ಬಾಲಕೇಸರಿ ಸೇರಿ ಅನೇಕ ಪ್ರಶಸ್ತಿಗಳು ಈಕೆಯ ಮುಡಿಗೇರಿವೆ. ಓದಿನಲ್ಲೂ ಮುಂದಿರುವ ಕಲಾಕಾರೆ ನಮ್ಮ ಕಲಾವತಿ. ಇನ್ನಷ್ಟು ಸಾಧನೆ ಪ್ರಶಸ್ತಿಗಳನ್ನು ಈಕೆ ಅಲಂಕರಿಸಲಿ, ಜಗದಗಲ ಸಾಧನೆಯ ಶಿಖರಕ್ಕೇರಲಿ ಎಂಬುದು ಎಲ್ಲರ ಆಶಯ. Run TV News, Mudhol.
ನಿಮ್ಮ ಮಕ್ಕಳ ಅತ್ಯುನ್ನತ ಶಿಕ್ಷಣಕ್ಕಾಗಿ ಬೆಸ್ಟ್ ಆಯ್ಕೆ ಬಿಎನ್ ಖೋತ್ ಸಿಬಿಎಸ್ಇ ಸ್ಕೂಲ್ ಹಾಗೂ ಸೈನ್ಸ್ ಅಂಡ್ ಕಾಮರ್ಸ್ ಕಾಲೇಜ್. ಪ್ರೈಮರಿಯಿಂದ ಡಿಗ್ರಿ ತನಕ ಇಲ್ಲೇ ಕಲಿಯುವ ಸುವರ್ಣಾವಕಾಶ. ಹೈಟೆಕ್ ಕಟ್ಟಡ, ಆಟದ ಮೈದಾನ, ಹಚ್ಚ ಹಸಿರಿನ ಪರಿಸರದೊಂದಿಗೆ ಶಿಸ್ತುಬದ್ಧ ಶಿಕ್ಷಣವೇ ಇಲ್ಲಿನ ಧ್ಯೇಯ.
BN Khot International Public School is not only for examination but for life.
ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ನುರಿತ ಬೋಧಕರು, ಹೈಟೆಕ್ ಲೈಬ್ರರಿ, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಹಾಸ್ಟೆಲ್, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯವಿದೆ.
BN Khot International Public School provides opportunity for hands-on activities.
ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಆದ್ಯತೆ.
BN Khot International Public School fosters learning skills with all amazing books.
School bus, CCTV ಸೌಲಭ್ಯವಿದೆ. ಹಾಡು, ನೃತ್ಯದ ಮೂಲಕ ಚಿಣ್ಣರ ಕಲಿಕೆಯನ್ನ ಸುಲಭಗೊಳಿಸುತ್ತಾರೆ. ಪ್ರತಿ ವರ್ಷ ಎಸ್ಎಸ್ಎಲ್ಸಿಯಲ್ಲಿ 600ಕ್ಕಿಂತ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿ ತಾಲೂಕಿನಿಂದ ಟಾಪ್ 5 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಇಂದೇ ಭೇಟಿ ನೀಡಿ ಬಿಎನ್ ಖೋತ್ ವಿದ್ಯಾಸಂಸ್ಥೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.